Hi friends, welcome back to my channel Ramya Jayanth vlogs. ಇವತ್ತಿನ ವಿಡಿಯೋದಲ್ಲಿ ಧಾರ್ಮಿಕ ಪ್ರವಚನದಲ್ಲಿ ನವರಾತ್ರಿಯ ಐದನೆಯ ದಿನ ಪೂಜಿಸಲ್ಪಡುವ ಸ್ಕಂದಮಾತೆ ದೇವಿಯ ಪೂಜಾ ವಿಧಾನ, ಅವರ ಮಹತ್ವ ಮತ್ತು ಪವಾಡಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸ್ಕಂದಮಾತೆ ಎಂದರೆ ಸ್ಕಂದ ದೇವರ ತಾಯಿ, ಅಂದರೆ ಕುಮಾರಸ್ವಾಮಿ ಅಥವಾ ಸುಬ್ರಹ್ಮಣ್ಯ ದೇವರ ತಾಯಿ. ಅವರು ಪಾರ್ವತಿಯ ರೂಪಗಳಲ್ಲಿ ಐದನೆಯವಳು. ಸ್ಕಂದಮಾತೆ ದೇವಿಯ ಆರಾಧನೆಯಿಂದ ಮಕ್ಕಳು ಸುಸ್ಥಿತರಾಗುತ್ತಾರೆ, ಐಶ್ವರ್ಯವು ದೊರೆಯುತ್ತದೆ. ಸ್ಕಂದ ದೇವರನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡು ದೇವತೆಗಳನ್ನು ರಕ್ಷಿಸಿದ ಪಾರ್ವತೀ ದೇವಿಯ ಈ ರೂಪವನ್ನೇ ಸ್ಕಂದಮಾತೆ ಎಂದು ಕರೆಯಲಾಗುತ್ತದೆ. ಅವರ ಆರಾಧನೆಯಿಂದ ಮಾನಸಿಕ ಶಾಂತಿ, ಮಕ್ಕಳ ಪ್ರಾಪ್ತಿ, ತಾಯಂದಿರ ಆರೋಗ್ಯದಲ್ಲಿ ಸುಧಾರಣೆಯು ಬರುತ್ತದೆ. ಕೇರಳದ ಒಬ್ಬ ಮಹಿಳೆ 12 ವರ್ಷಗಳ ಕಾಲ ಸಂತಾನವಿಲ್ಲದೆ ಸಂಕಟದಲ್ಲಿದ್ದಾಗ ಸ್ಕಂದಮಾತೆ ದೇವಿಯನ್ನು ಆರಾಧಿಸಿದ ನಂತರ ಅದೃಷ್ಟಮಯವಾಗಿ ಗರ್ಭಧಾರಣೆಯಾಗಿತ್ತಂತು. ಸ್ಕಂದಮಾತೆಯ ವರದಿಂದ ಬ್ರಹ್ಮಚಾರಿಣಿ ಭಕ್ತರಿಗೆ ವಿದ್ಯಾಬುದ್ಧಿ ಲಭಿಸಿದ ಉದಾಹರಣೆಗಳು ಸಾವಿರಾರು ಇವೆ. ಮಕ್ಕಳು ಕಾಯಿಲೆಯಿಂದ ಬಳಲುತ್ತಿದ್ದ ಕುಟುಂಬ ಸ್ಕಂದಮಾತೆ ದೇವಿಯ ಹವನ ಮಾಡಿದ ನಂತರ ಪೂರ್ಣ ಆರೋಗ್ಯ ಪಡೆದ ಘಟನೆಯೂ ಇದೆ. ಐದನೆಯ ದಿನ ಅವರ ಆರಾಧನೆ ಮಾಡುವುದು ವಿಶೇಷವಾಗಿ ಫಲಕಾರಿಯಾಗಿದೆ. ಈ ದಿನದಲ್ಲಿ ಹಸಿರು ಬಣ್ಣದ ವಸ್ತ್ರವನ್ನು ಧರಿಸಿ ಹಸಿರು ಹೂಗಳಿಂದ ಪೂಜೆ ಮಾಡುವುದು ಬಹಳ ಶುಭಕರ. ಈ ದೇವಿಯ ಪುರಾಣದ ಮೇಲೆ ಮಕ್ಕಳ ಸುಖ, ಕುಟುಂಬ ಸಮೃದ್ಧಿಗಾಗಿ ಪ್ರಾರ್ಥನೆ ಮಾಡುವುದು ಲಾಭಕಾರಿ. ದುರ್ಗಾದೇವಿಯ ಐದನೇ ರೂಪವಾದ ಸ್ಕಂದಮಾತಾ ದೇವಿಯನ್ನು ಪೂಜಿಸಲಾಗುವುದು. ಶಾಸ್ತ್ರದ ಪ್ರಕಾರ ಸ್ಕಂದಮಾತಾ ದೇವಿಯು ತನ್ನ ಭಕ್ತರನ್ನು ಸ್ವಂತ ಮಕ್ಕಳಂತೆ ರಕ್ಷಿಸುತ್ತಾಳೆ, ಪ್ರೀತಿ ವಾತ್ಸಲ್ಯವನ್ನು ನೀಡುತ್ತಾಳೆ ಎಂದು ಹೇಳಲಾಗಿದೆ. ಸ್ಕಂದಮಾತಾ ದೇವಿಯನ್ನು ಪೂಜಿಸುವುದರಿಂದ ಭಕ್ತರ ಜೀವನದಲ್ಲಿನ ನಕಾರಾತ್ಮಕತೆಯು ದೂರವಾಗುವುದು, ಅಪೇಕ್ಷಿತ ಫಲಿತಾಂಶಗಳು ದೊರೆಯುವುದು, ಎಲ್ಲ ಕಾರ್ಯಗಳಲ್ಲೂ ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ ಎನ್ನುವ ನಂಬಿಕೆಯಿದೆ. ವಿಧಿವಿಧಾನಗಳ ಪ್ರಕಾರ ಸ್ಕಂದಮಾತಾ ದೇವಿಯನ್ನು ಪೂಜಿಸುವುದರಿಂದ ಭಕ್ತರು ಮೋಕ್ಷವನ್ನು ಪಡೆದುಕೊಳ್ಳುತ್ತಾರೆ. ದುರ್ಗಾದೇವಿಯ ಐದನೇ ಅವತಾರವು ಕಾರ್ತಿಕೇಯನ ತಾಯಿಯಾಗಿರುವುದರಿಂದ ಆಕೆಯನ್ನು ಸ್ಕಂದಮಾತಾ ಎಂದು ಕರೆಯುತ್ತಾರೆ. 2025ರ ನವರಾತ್ರಿ ಐದನೇ ದಿನ ಸ್ಕಂದಮಾತಾ ದೇವಿಯನ್ನು ಪೂಜಿಸಲು ಶುಭ ಮುಹೂರ್ತ, ಪೂಜೆಯ ವಿಧಾನ, ಮಹತ್ವ ಮತ್ತು ಮಂತ್ರಗಳು ಹೀಗಿವೆ. ಚತುರ್ಥಿ ತಿಥಿ ಸೆಪ್ಟೆಂಬರ್ 26ರಂದು ಬೆಳಗ್ಗೆ 9:34ರವರೆಗೆ ಇರುತ್ತದೆ. ಆದ್ದರಿಂದ ಈ ದಿನವೂ ನೀವು ಕೂಷ್ಮಾಂಡ ದೇವಿಯನ್ನು ಪೂಜಿಸಬಹುದು. ಪಂಚಮಿಯ ತಿಥಿ ಸೆಪ್ಟೆಂಬರ್ 26ರಂದು ಬೆಳಗ್ಗೆ 9:34ರ ನಂತರ ಪ್ರಾರಂಭವಾಗುತ್ತದೆ ಮತ್ತು ಸೆಪ್ಟೆಂಬರ್ 27ರಂದು ಮಧ್ಯಾಹ್ನ 12:05ರಂದು ಮುಕ್ತಾಯಗೊಳ್ಳುತ್ತದೆ. ಆದ್ದರಿಂದ ಸೆಪ್ಟೆಂಬರ್ 27ರಂದು ಸ್ಕಂದಮಾತೆಯನ್ನು ಪೂಜಿಸುವುದು ಸೂಕ್ತವೆಂದು ಪರಿಗಣಿಸಲಾಗಿದೆ. ಬ್ರಹ್ಮ ಮುಹೂರ್ತವು 27ರಂದು ಮುಂಜಾನೆ 4:53ರಿಂದ 5:40ರವರೆಗೆ. ಸಂಧ್ಯಾ ಮುಹೂರ್ತವು ಮುಂಜಾನೆ 5:17ರಿಂದ 6:28ರವರೆಗೆ. ಈ ಸಮಯವು ಪೂಜೆಗೆ ಅತ್ಯಂತವಾದ ಶುಭ ಮುಹೂರ್ತವಾಗಿದೆ. ಮಧ್ಯಾಹ್ನ 12:05ರಿಂದ 12:50ರವರೆಗೆ ಅಭಿಜಿತ್ ಮುಹೂರ್ತವು ಲಭ್ಯವಿದ್ದು, ಸಂಜೆ 6:30ರಿಂದ 7:42ರವರೆಗೆ ಮಾಡಬಹುದು. ಸ್ಕಂದಮಾತಾ ದೇವಿಗೆ ಬಾಳೆಹಣ್ಣನ್ನು ಅರ್ಪಿಸಲಾಗುತ್ತದೆ. ಈ ದಿನ ದೇವಿಗೆ ಬಾಳೆಹಣ್ಣಿನ ಪಾಯಸ, ಬಾಳೆಹಣ್ಣಿನ ಸಿಹಿ ತಿಂಡಿಗಳು ಅಥವಾ ಬಾಳೆಹಣ್ಣಿನ ಪುಡ್ಡಿಂಗ್ ಅನ್ನು ಅರ್ಪಿಸುವುದರಿಂದ ಅವಳು ಸಂತೋಷಪಡುತ್ತಾಳೆ ಎನ್ನುವ ನಂಬಿಕೆಯಿದೆ. ಹೆಚ್ಚುವರಿಯಾಗಿ ಹಣ್ಣುಗಳು, ಸಿಹಿ ತಿಂಡಿಗಳು, ಸಕ್ಕರೆ ಮಿಠಾಯಿ ಮತ್ತು ಪಾಯಸವನ್ನು ದೇವಿಗೆ ಅರ್ಪಿಸಬಹುದು. ನವರಾತ್ರಿಯ ಐದನೆಯ ದಿನ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸುವುದು ಶುಭ. ಸ್ಕಂದಮಾತಾ ದೇವಿಗೆ ನೀವು ಕಮಲದ ಹೂವು, ಗುಲಾಬಿ ಹೂವು ಮತ್ತು ದಾಸವಾಳದ ಹೂವುಗಳನ್ನು ಅರ್ಪಿಸಬಹುದು. ನವರಾತ್ರಿಯ ಸಮಯದಲ್ಲಿ ಐದನೇ ದಿನವು ಹೆಚ್ಚಿನ ಮಹತ್ವವನ್ನು ಹೊಂದಿದ ದಿನವಾಗಿದ್ದು, ನವರಾತ್ರಿಯ ಐದನೆಯ ದಿನದಂದು ಪೂಜಿಸುವ ದೇವಿ ಸ್ಕಂದಮಾತೆಯು ತನ್ನ ಮೇಲಿನ ಕೈಯಲ್ಲಿ ಕಮಲದ ಹೂವನ್ನು ಹಿಡಿದಿದ್ದಾಳೆ. ಸಿಂಹದ ಮೇಲೆ ಕುಳಿತಿರುವ ಸ್ಕಂದಮಾತೆಯು ತನ್ನ ತೊಡೆಯ ಮೇಲೆ ಮಗುವನ್ನು ಕೂರಿಸಿಕೊಂಡಿದ್ದಾಳೆ. ತಾಯಿಯ ರೂಪದಲ್ಲಿ ಆಕೆ ಪ್ರೀತಿ, ಸಹಾನುಭೂತಿ, ವಿನಮ್ರತೆ, ಸಂತೋಷ ಮತ್ತು ಕರುಣೆಯನ್ನು ನೀಡುತ್ತಾಳೆ. ಸ್ಕಂದಮಾತೆ ದೇವಿಯನ್ನು ಮಾತೃತ್ವದ ಸಂಕೇತವಾಗಿದ್ದಾಳೆ. ದುರ್ಗಾದೇವಿಯ ಈ ಅಭಿವ್ಯಕ್ತಿಯನ್ನು ಉತ್ಸಾಹ ಮತ್ತು ಬದ್ಧತೆಯಿಂದ ಪೂಜಿಸುವ ಭಕ್ತರು ಜೀವನದ ಎಲ್ಲ ದುಃಖಗಳು, ಉದ್ವಿಗ್ನತೆಗಳು ಮತ್ತು ಒತ್ತಡಗಳಿಂದ ಮುಕ್ತರಾಗುತ್ತಾರೆ. ಅವರು ಹೆಚ್ಚು ಸ್ಪಷ್ಟವಾಗಿ ಯೋಚಿಸಲು ಪ್ರಾರಂಭಿಸುತ್ತಾರೆ ಮತ್ತು ಹೆಚ್ಚು ಆಧ್ಯಾತ್ಮಿಕವಾಗಿ ಒಲವನ್ನು ತೋರುತ್ತಾರೆ. ಐದನೆಯ ದಿನದಂದು ಸ್ಕಂದಮಾತಾ ದೇವಿಯನ್ನು ಪೂಜಿಸುವುದಕ್ಕಾಗಿ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿ ಶುದ್ಧರಾಗಿ ಪೂಜೆಯನ್ನು ಪ್ರಾರಂಭಿಸುವ ಮೊದಲು ಸ್ವಚ್ಛವಾದ ಹಾಗೂ ಸುಂದರವಾದ ಬಟ್ಟೆಯನ್ನು ಧರಿಸಿ, ಬಳಿಕ ಸ್ಕಂದಮಾತಾ ದೇವಿಯ ಮುಂದೆ ದೀಪವನ್ನು ಹಚ್ಚಿ ದೇವಿಗೆ ಮಾಲೆ, ಸಿಂಧೂರ ಮತ್ತು ಸುಮಂಗಲಿಯರು ಬಳಸುವ ವಸ್ತುಗಳನ್ನು ಅರ್ಪಿಸಿ 5 ಬಗೆಯ ಹಣ್ಣುಗಳು, ಸಿಹಿ ಪಾಯಸ, ಅಡಿಕೆ, ಏಲಕ್ಕಿ, ಲವಂಗ ಮತ್ತು ಮನೆಯಲ್ಲಿ ತಯಾರಿಸಿದ ಸಿಹಿ ತಿಂಡಿಗಳನ್ನು ಅರ್ಪಿಸಿ ದುರ್ಗಾ ಸಪ್ತಶತಿಯನ್ನು ಪಠಿಸಬೇಕು. ಮುಸ್ಸಂಜೆಯ ಸಮಯದಲ್ಲಿ ದೇವಿಗೆ ಪೂಜೆ ಹಾಗೂ ಆರತಿ ಮಾಡಿ ದುರ್ಗಾದೇವಿಗೆ ನೈವೇದ್ಯವನ್ನು ತಪ್ಪದೇ ಅರ್ಪಿಸಬೇಕು.
ಸ್ಕಂದಮಾತಾ ದೇವಿಯ ಮಂತ್ರವು ಹೀಗಿದೆ: ಓಂ ಐಂ ಹ್ರೀಂ ಕ್ಲೀಂ ಸ್ಕಂದಮಾತಾಯೇ ನಮಃ. ಸಿಂಹಾಸನಗತ ನಿತ್ಯಂ ಪತ್ಯಾಶ್ರಿತ ಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಯಾ ದೇವಿ ಸರ್ವಭೂತೇಷು ಮಾಂ ಸ್ಕಂದಮಾತಾ ರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಇಂದಿನ ಈ ನವರಾತ್ರಿಯ ದಿನ ಸ್ಕಂದಮಾತೆ ದೇವಿಯನ್ನು ಭಕ್ತಿಯಿಂದ ಪೂಜಿಸಿ ನಿಮ್ಮ ಜೀವನದಲ್ಲಿ ಶ್ರೇಷ್ಠ ಬೆಳಕು ತರಿಸಿಕೊಳ್ಳಿ. ಮಕ್ಕಳ ಸುಖ, ವಿದ್ಯೆ, ಐಶ್ವರ್ಯ ಮತ್ತು ಶಾಂತಿಯ ಸುಪಥದ ಕಡೆಗೆ ಸಾಗೋಣ. ಧನ್ಯವಾದಗಳು.